Hi friends, Trendy Talks Kannada YouTube ಚಾನಲ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೇಲಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಆಗ ಎಲ್ಲರೂ ಕೂಡ ಆ್ಯಡ್ ಶೂಟ್ ಮಾಡೋದಕ್ಕೆ ಒಪ್ಕೊಂತಾರೆ. ಆದರೆ ರೋಹಿಣಿ ಕೇಳ್ತಾಳೆ, ಸೂರ್ಯ ಅವರೇ ನಿಮಗೆ ಓಕೆ ಅಲ್ವಾ ಅಂತ. ಅದಕ್ಕೆ ಸೂರ್ಯ ಕೇಳ್ತಾನೆ, ಹೌದು, ಇದರಿಂದ ನಮ್ಗೇನ್ ಲಾಭ ಇದೆ ಅಂತ ಕೇಳ್ತಾನೆ. ಅದಕ್ಕೆ ಮನೋಜ್ ಇದ್ದನು, ಅಯ್ಯೋ ನಮ್ಮ ಶೋರೂಮ್ಗೆ ತುಂಬಾ ಜನ ಕಸ್ಟಮರ್ಸ್ ಬರ್ತಾರೆ ಅಂತ ಹೇಳ್ತಾನೆ. ಹೌದು, ನಿಮಗೆ ಅಷ್ಟೇ ಲಾಭ, ನಮಗೇನ್ ಲಾಭ ಇದೆ ಅಂತ ಅವ್ನು ಕೇಳ್ತಾನೆ. ನಾನು ಕಾರ್ ಓಡ್ಸೋದ್ ಬಿಟ್ಟು ನಿಮ್ ಜೊತೆ ಇರ್ಬೇಕಾ? ಅದಕ್ಕೆ ಮೀನ್ ಹೇಳ್ತಾಳೆ, ಹೌದು ರೀ, ನಾನು ತುಂಬಾ ಕಡೆ ಹೂ ಕೊಡೋದಿದೆ ಅಂತ. ಅದಕ್ಕೆ ಅವ್ರ ಅತ್ತೆ ಹೇಳ್ತಾಳೆ, ನೀನು ಒಂದಿನ ಹೂ ಕೊಡದೇ ಇದ್ರೆ ಗಿಡದಲ್ಲೇನು ಹೂ ಬಿಡೋದೇ ಇಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ರೋಹಿಣಿ, ಬೆಳಿಗ್ಗೆ ಅಷ್ಟ್ರಲ್ಲಿ ಶುರು ಮಾಡಿ ಮತ್ತೆ ಸಂಜೆ ಅಷ್ಟ್ರಲ್ಲಿ ಮುಗಿಸ್ತಾರೆ, ನಮ್ ಡೈರೆಕ್ಟರ್ ತುಂಬಾ ಫಾಸ್ಟ್ ಇದ್ದಾರೆ, ಬೇಗ ಬೇಗ ಮುಗಿಸ್ಬಿಡ್ತಾರೆ ಅಂತ ಮನೋಜ್ ಹೇಳ್ತಾನೆ. ನಾವು ನಮ್ಮ ಕೆಲಸಗಳನ್ನೆಲ್ಲ ಬಿಟ್ಟು ಆಕ್ಟ್ ಮಾಡಕ್ ಅಲ್ಲಿಗೆ ಬರ್ಬೇಕು ಅಂತಂದ್ರೆ ನೀನ್ ಎಷ್ಟು ದುಡ್ಡು ಕೊಡ್ತೀಯ ಹೇಳು ಅಂತ ಕೇಳ್ತಾನೆ. ಅದಕ್ಕೆ ಮನೋಜ್, ದುಡ್ಡು ಕೊಡ್ಬೇಕಾ ಅಂತ ಕೇಳ್ತಾನೆ. ಹೌದು ಮತ್ತೆ ಕೊಡ್ಬೇಕು ಮತ್ತೆ ಅಂತ ಹೇಳ್ತಾನೆ ಸೂರ್ಯ. ಸೂರ್ಯ ನಾನ್ ಕಾರ್ ಓಡ್ಸೋದ್ ಬಿಟ್ಟು ಬರಲ್ಲಪ್ಪ ಅಂತ ಹೋಗ್ತಾನೆ. ಏನ್ ನಿಂತ್ಕೊಳ್ಳೋ, ಗುಪ್ತಾ ಸರ್ ನಾನು ಏನ್ ಹೇಳಿದ್ರು ಕೇಳ್ತಿಲ್ಲ ಕಣೋ, ನೀನೇ ಬರ್ಬೇಕು ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಾರೆ. ಹೌದಾ ಹೌದಾ, ನನ್ನನ್ ಕೇಳ್ತಿದಾರ ಅವರು ಅಂತ ಅಂತಾನೆ. ಸರಿ ಆಯ್ತು ಬರ್ತೀವಿ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನಾ ಇದ್ದಳು, ರೀ ನಂಗೆ ಆಕ್ಟಿಂಗ್ ಎಲ್ಲ ಮಾಡೋದಿಕ್ ಬರೋದಿಲ್ಲ, ನಾನು ಹೂ ಕೊಡೋಕ್ ಹೋಗ್ತೀನಿ ಅಂತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಏ ಇವಳು ಆಕ್ಟಿಂಗ್ ಮಾಡೋದಿಕ್ಕೆ ಬರೋದಿಲ್ಲ ಅಂತೆ, ಆ ಇವಳ ಜಾಗಕ್ಕೆ ಬೇರೆ ಯಾರಾದ್ರೂ ಆರ್ಟಿಸ್ಟ್ ಇದ್ರೆ ಹುಡ್ಕೋ ಅಂತ ಹೇಳ್ತಾನೆ, ತಮಾಷೆ ಮಾಡ್ತಾನೆ. ಅದಕ್ಕೆ ಮೀನಾ ಇದ್ದಳು, ಹ್ಞೂ ಸರಿ ಆಯ್ತು ಬರ್ತೀನಿ ಅಂತ ಒಪ್ಕೊಂತಾಳೆ. ಹೌದು, ಆಕ್ಟಿಂಗ್ ಮಾಡೋದಕ್ಕೆ ಎಲ್ಲಾ ಕಡೆನೂ ದುಡ್ಡು ಕೊಡ್ತಾರಪ್ಪ, ಆದ್ರೆ ಈ ಪೆಂಗ್ಯ ನಮಗೆ 1 ರೂಪಾಯಿನೂ ದುಡ್ಡು ಕೊಡ್ತಿಲ್ವಲ್ಲ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಇದು ನಮ್ಮನೆದಲ್ವಾ, ಅದಕ್ಕೆ ಅವ್ರು ನನಗೇನು ದುಡ್ಡು ಕೊಟ್ಟಿಲ್ಲಪ್ಪ ನಮ್ಮ ಶೋರೂಮ್ಗೆ ಅಂತ ಅವ್ರೇನು ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ತಾನೆ. ಹ್ಞೂ ಸರಿ ಆಯ್ತು ಮಲ್ಕೋ ಹೋಗಿ, ಲೇಟ್ ಆಯ್ತು, ಬೆಳಿಗ್ಗೆ ಎದ್ದು ಮಾತಾಡೋಣ ಅಂತ ಎಲ್ಲರೂ ಹೋಗ್ತಾರೆ. ಇಲ್ಲಿ ಶಾಪಿಗೆ ಡೈರೆಕ್ಟರ್ ಬರ್ತಾರೆ, ಎಲ್ಲಾ ಜೋಡಿಗಳು ಸಹ ನಿಂತಿರ್ತಾರೆ. ಡೈರೆಕ್ಟರ್ ಬಂದ್ರು ಆಡ್ ಏನು ಯಾವ ತರ ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಹಾಗೆ ಶಾಂತಿ ಮತ್ತೆ ರಂಗನಾಥ್ ಅವರಿಗೆ ಈಗ ನೀವೇ ಈ ಶಾಪ್ ಓನರ್ ಅಂತ ಹೇಳ್ತಾರೆ. ಇಲ್ಲಿ ನಿಂತಿದಾರಲ್ಲ ಅವ್ರ ಮೂರು ಕಪಲ್ಸು ಕೂಡ ಈ ಶಾಪ್ಗೆ ಬರುವಂತಹ ಕಸ್ಟಮರ್ಸು. ಈ ಮೂರು ಕಪಲ್ಸು ಕೂಡ ಮೂರು ಕೆಟಗರಿಗೆ ಸೇರುವಂತಹ ಜನರನ್ನ ರೆಪ್ರೆಸೆಂಟ್ ಮಾಡ್ತಾರೆ ಅಂತ ಡೈರೆಕ್ಟರ್ ಎಕ್ಸ್ಪ್ಲೈನ್ ಮಾಡ್ತಾರೆ ಎಲ್ಲವ. ಮೂರು ಕಪಲ್ಸು ಕೂಡ ಕಾರು, ಬೈಕು, ಆಟೋ ಅಂತ ಬಂದು ಇಳ್ಕೊಂತೀರಾ ಅಂತ ಹೇಳ್ತಾರೆ. ಅದಕ್ಕೆ ರಂಗನಾಥ್ ಅವರಿದ್ದರು, ಯಾಕೆ ಸರ್ ಭೇದ ಭಾವ ಮಾಡ್ತೀರಾ ಅಂತ ಕೇಳಿದ್ಕೆ, ಇಲ್ಲಿ ಈ ಶಾಪಲ್ಲಿ ಎಲ್ಲಾ ಕೆಟಗರಿಗೆ ಸೇರುವಂತಹ ಜನಗಳಿಗೆ ಎಲ್ಲಾ ಐಟಮ್ಗಳು ಸಿಗ್ತವೆ ಅಂತ ತೋರ್ಸೋದೇ ಈ ಆಡ್ನ ಒಂದು ಮುಖ್ಯ ಕಾರಣ ಅಂತ ಹೇಳ್ತಾನೆ. ಮೂರು ಕಪಲ್ಸ್ ಬರ್ತಾರೆ. ಮನೋಜ್ ಮತ್ತೆ ರೋಹಿಣಿ ಕಾರಲ್ಲಿ ಬರ್ತಾರೆ, ಶ್ರುತಿ ಮತ್ತೆ ರವಿ ಬೈಕಲ್ಲಿ ಬರ್ತಾರೆ, ಆಮೇಲೆ ಮೀನಾ ಮತ್ತೆ ಸೂರ್ಯ ಆಟೋದಲ್ಲಿ ಬರ್ತಾರೆ. ಇಲ್ಲಿ ಶಾಂತಿ ಮತ್ತೆ ರಂಗನಾಥ್ welcome ಮಾಡ್ತಿರ್ತಾರೆ. ಆಗ ಬನ್ನಿ ಬನ್ನಿ ಅಂತ ಕ್ಯಾಮ್ರಾ ನೋಡ್ಕೊಂಡು ಹೇಳಕ್ ಹೋಗ್ತಾರೆ. ಅಷ್ಟೊತ್ತಿಗೆ ಡೈರೆಕ್ಟರ್ ಕಟ್ ಕಟ್ ಅಂತ ಹೇಳ್ಬಿಟ್ಟು, ಸರ್ ನೀವು ಕ್ಯಾಮ್ರಾ ನೋಡ್ಕೊಂಡು ಹೇಳ್ಬೇಡಿ, ಅಲ್ಲೇ ಅವರು ನೋಡ್ಕೊಂಡು welcome ಮಾಡ್ಬೇಕು ಅಂತ ಹೇಳ್ತಾನೆ. ಸರಿ ಆಯ್ತು ಅಂತ ಮತ್ತೆ ಅವರು ವಾಪಸ್ ಹೋಗಿ ಮತ್ತೆ ಬರ್ತಿರ್ತಾರೆ. ಮತ್ತೆ ಅವನು ರಂಗನಾಥ್ ಕ್ಯಾಮ್ರಾ ನೋಡ್ತಾನೆ, ಥೋ ಮತ್ತೆ ಹಂಗ್ ಮಾಡ್ತಿದ್ದೀರಾ ಅಂತ ಹೇಳಕ್ ಹೋಗ್ತಾನೆ. ಡೈರೆಕ್ಟರ್ ಶಾಂತಿಗೆ, ಮೇಡಮ್ ನಿಮ್ದು ಆಕ್ಟಿಂಗ್ ಓಕೆ, ಆದ್ರೆ ಸ್ಮೈಲ್ ಒಂದ್ ಸ್ವಲ್ಪ ಜಾಸ್ತಿ ಮಾಡಿ ಅಂತ ಹೇಳ್ತಾನೆ. ರಂಗನಾಥ್ ಅವರೇ ನೀವು ಕ್ಯಾಮ್ರಾ ನೋಡ್ಬೇಡಿ ಅಂತ ಮತ್ತೆ ಹೇಳ್ಬಿಟ್ಟು ಶೂಟ್ ಮಾಡಕ್ ಹೋಗ್ತಾರೆ. ರಂಗನಾಥ್ ಅವರು ಮತ್ತೆ ಕ್ಯಾಮ್ರಾನ ನೋಡ್ತಿರ್ತಾರೆ. ಅದಕ್ಕೆ ಡೈರೆಕ್ಟರ್ ಬಂದು ಬೈತಾರೆ, ರೀ ಎಷ್ಟ್ ಸಲ ಹೇಳ್ಬೇಕು ನಿಮ್ಗೆ ಕ್ಯಾಮ್ರಾ ನೋಡ್ಬೇಡಿ ಅಂತ, ಡೈರೆಕ್ಷನ್ ಮಾಡೋದು ಎಷ್ಟು ಕಷ್ಟ ಗೊತ್ತಾ, ಡೈರೆಕ್ಟರ್ ನೀವ ನಾನ ಇಲ್ಲಿ ಬಂದು ಕುತ್ಕೊಂಡು ಡೈರೆಕ್ಟ್ ಮಾಡಿ ನೋಡೋಣ ಅಂತ ಬೈತಿರ್ತಾನೆ. ಮತ್ತೆ ಶೂಟ್ ಮಾಡೋದಕ್ಕೆ ಹೋಗ್ತಾರೆ. ಅದಕ್ಕೆ ಸೂರ್ಯ ಕಟ್ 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 ಅಂತ ಹೇಳ್ತಾನೆ. ಯಾಕ್ರಿ ಹಿಂಗ್ ಮಾಡ್ತಿದ್ದೀರಾ ಅಂತ ಡೈರೆಕ್ಟರ್ ಕೇಳಿದ್ಕೆ, ಏನ್ ಸರ್ ನೀವು ನಮ್ ತಂದೆಗೆ ಹಂಗೆಲ್ಲ ಹೇಳ್ತಿದ್ದೀರಾ, ನಮ್ ತಂದೆ ಯಾರು ಅಂತ ಗೊತ್ತಾ ನಿಮ್ಗೆ ಅಂತ ಹೇಳ್, ನಮ್ ತಂದೆ ಎಷ್ಟು ದೊಡ್ಡ ಡೈರೆಕ್ಟರ್ ಗೊತ್ತಾ, ಎಂತೆಂತ ನಟರನ್ನ ಡೈರೆಕ್ಟ್ ಮಾಡಿದಾರೆ ಗೊತ್ತಾ ನಿಮ್ಗೆ ಅಂತ ಕೇಳ್ತಾನೆ. ನಮ್ಮ ಮನೆಯಲ್ಲಿ ಎಂತೆಂತ ಆಕ್ಟರ್ ಇದಾರೆ ಗೊತ್ತಾ, ಅಲ್ಲಿದ್ದಾನಲ್ಲ ಮನೋಜ ನಮ್ಮ ಅಣ್ಣ, ಅವನಂತೂ ದೊಡ್ಡ ಆಕ್ಟ್ರು, ಇಂಥ ಸಂಸ್ಥೆನ ಇಟ್ಕೊಂಡು ನಮ್ಮಪ್ಪ 30 ವರ್ಷದಿಂದ ನಡೆಸ್ತಿದ್ದಾರೆ ಗೊತ್ತಾ ಅಂತ ಕೇಳ್ತಾನೆ. ನೀವು ಹೋಗಿ ಹೋಗಿ ನಮ್ಮ ಅಪ್ಪನ ಬಗ್ಗೆ ಹಂಗೆಲ್ಲ ಮಾತಾಡ್ತಿರಲ್ಲ ಸರ್, ನಮ್ಮ ಮನೇಲಿ ಡೈಲಿ ನಮ್ಮನ್ನೆಲ್ಲಾರನ್ನೂ ಕೂಡ ಡೈರೆಕ್ಟ್ ಮಾಡ್ತಿರೋದು ನಮ್ಮ ಅಪ್ಪನೇ ಗೊತ್ತಾ ನಿಮ್ಗೆ ಅಂತ ಕೇಳ್ತಾನೆ. ಅದಕ್ಕೆ ಡೈರೆಕ್ಟರ್ ಇದ್ದರು, ರೀ ಅದೇ ಬೇರೆ ಇದೇ ಬೇರೆ, ನೀವು ಸ್ವಲ್ಪ ಸೈಲೆಂಟ್ ಆಗಿ ನಿಂತ್ಕೊಳ್ಳಿ, ನಿಮ್ ಶಾರ್ಟ್ ಬಂದ ಕರಿತೀನಿ ಅಂತ ಹೇಳ್ತಾರೆ. ಅದಕ್ಕೆ ರಂಗನಾಥ್ ಅವ್ರು ಇದ್ದರು, ಸರ್ ನಾನು ಇವಾಗ ಕರೆಕ್ಟಾಗಿ ಮಾಡ್ತೀನಿ, ಸಾರಿ ಸರ್ ಅಂತ ಹೇಳ್ತಾರೆ. ಮತ್ತೆ ಆಕ್ಟ್ನ ಶುರು ಮಾಡಕ್ ಹೋಗ್ತಾರೆ. ಮನೋಜ್ ಮತ್ತೆ ರೋಹಿಣಿ ಬರ್ತಾರೆ. ಆಗ ರಂಗನಾಥ್ ಮತ್ತೆ ಶಾಂತಿ welcome ಮಾಡ್ತಾರೆ. ಏನ್ ಬೇಕು ಸರ್ ಅಂತ ಕೇಳ್ತಾರೆ. ನಮ್ಗೊಂದು ಒಳ್ಳೆ AC ಬೇಕು ಅಂತ ಕೇಳ್ತಾರೆ. ಅದಕ್ಕೆ ಸರ್ ನಮ್ಮ ಶಾಪಲ್ಲಿ ಒಳ್ಳೆ ಎಸಿಗಳು ಎಲ್ಲಾ ಪ್ರಾಡಕ್ಟ್ ಕೂಡ ಇದೆ, ತುಂಬಾನೇ ಚೆನ್ನಾಗಿದಾವೆ, ಬರೀ ತೋರಿಸ್ತೀವಿ ಅಂತ ಕರ್ಕೊಂಡು ಹೋಗ್ತಾರೆ. ರವಿ ಮತ್ತೆ ಶ್ರುತಿ ಬರ್ತಿರ್ತಾರೆ. ರವಿ ಸ್ಟೈಲ್ ಆಗಿ ಬರ್ತಿರ್ತಾನೆ. ಅದಕ್ಕೆ ಡೈರೆಕ್ಟರ್, ರೀ ನಿಂತ್ಕೊಳ್ಳಿ ಒಂದ್ ಸ್ವಲ್ಪ, ನೀವು ಮಿಡ್ಲ್ ಕ್ಲಾಸ್ ಜನ ರೀ, ಇಲ್ಲಿ ಶಾಪಲ್ಲಿ ನಮ್ಗೊಂದು ಪ್ರಾಡಕ್ಟ್ ಸಿಗುತ್ತಾ ಅನ್ನೋ ಒಂದು ಯೋಚನೆಯಲ್ಲಿ ಬರ್ಬೇಕು ರೀ ಅಂತ ಅಂತಾನೆ. ಹ್ಞೂ ಸರಿ ಸರ್ ಸರಿ ಆಯ್ತು ಅಂತ ಹಂಗೆಲ್ಲ ಸರಿ ಮಾಡ್ಕೊಂಡು ಅವನು ಮತ್ತೆ ಬರ್ತಾನೆ. ರವಿ ಮತ್ತೆ ಶ್ರುತಿ ಬರ್ತಾರೆ. ಅದಕ್ಕೆ ಶಾಂತಿ ಮತ್ತೆ ರಂಗನಾಥ್ welcome ಮಾಡ್ತಾರೆ. ಬರ್ರಿ ಬರ್ರಿ ಅಂತ. ನಿಮ್ಗೆ ಏನ್ ಬೇಕು ಅಂತ ಕೇಳ್ತಾರೆ. ನಮ್ಗೊಂದು ಒಳ್ಳೆ ವಾಷಿಂಗ್ ಮಿಷಿನ್ ಬೇಕು ಅಂತ ಹೇಳ್ತಾರೆ. ನಮ್ಮ ಹತ್ರ 50,000ಕ್ಕೆ ತುಂಬಾನೇ ಒಳ್ಳೆ ವಾಷಿಂಗ್ ಮಿಷಿನ್ ಇದೆ ಅಂತ ಹೇಳ್ತಾರೆ. ಅಯ್ಯಯ್ಯೋ 50,000 ನಮ್ಮ ಹತ್ರ ಅಷ್ಟೊಂದು ಎಲ್ಲ ಬಜೆಟ್ ಇಲ್ಲಪ್ಪ, ನಮ್ಗೆ 25,000 ದಮ್ಮ ವಾಷಿಂಗ್ ಮಿಷಿನ್ ಸಾಕು ಅಂತ ಹೇಳ್ತಾರೆ. ಅಷ್ಟು ರೇಟಿಂದು ಇದೆ ನಮ್ಮ ಹತ್ರ, ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ಏನಾದ್ರೂ ಆಫರ್ ಇದೆಯಾ ಅಂತ ಶ್ರುತಿ ಕೇಳ್ತಾಳೆ. ಅದಕ್ಕೆ ಹೌದು, ವಾಷಿಂಗ್ ಮಿಷಿನ್ ತಗೊಂಡ್ರೆ ಮಿಕ್ಸಿ ಫ್ರೀ, ಹಾಗೆ ಒಂದು ಗಿಫ್ಟ್ ಕೂಪನ್ ಕೂಡ ಇದೆ, ದೀಪಾವಳಿ ಕೂಪನ್ ಕೂಡ ಇದೆ ಅಂತ ಬನ್ನಿ ಬನ್ನಿ ತೋರಿಸ್ತೀವಿ ಅಂತ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಮೀನಾ ಮತ್ತೆ ಸೂರ್ಯ ಬರ್ತಾರೆ. ಆಗ ರಂಗನಾಥ್ ಮತ್ತೆ ಶಾಂತಿ welcome ಮಾಡ್ತಾರೆ. ಬನ್ನಿ ಬನ್ನಿ ನಿಮಗೆ ಏನ್ ಬೇಕು ಅಂತ ಕೇಳ್ತಾರೆ. ಅದಕ್ಕೆ ನಮಗೆ ಒಂದು ಫ್ರಿಡ್ಜ್ ಬೇಕಿತ್ತು 10,000ದಲ್ಲಿ, ಅದು EMI ರೀತಿ ಕಟ್ಟೋ ರೀತಿ ಬೇಕಿತ್ತು ಅಂತ. ಅದಕ್ಕೆ